ನೀವಿನ್ನೂ Super Prathinidhi Channel subscribe ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಪಕ್ಕದಲ್ಲಿರುವ ಬೆಲ್ ಐಕಾನ್ಗೆ ಪ್ರೆಸ್ ಮಾಡಿ.
ಮಕ್ಕಳಲ್ಲಿ ವೈಜ್ಞಾನಿಕ ಚಿಂತನೆ ಮತ್ತು ಕುತೂಹಲ ಹಾಗೂ ಪರಿಹಾರವನ್ನು ಕಂಡುಕೊಳ್ಳುವ ದೃಷ್ಟಿಯಲ್ಲಿ ಶಾಲಾ ವಿದ್ಯಾರ್ಥಿಗಳಿಗಾಗಿ ಭಾರತ ಜ್ಞಾನ ವಿಜ್ಞಾನ ಸಮಿತಿ ಹಲವು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುತ್ತಾ ಬಂದಿದೆ ಎಂದು ಜಿಲ್ಲಾ ಬಿಜಿವಿಎಸ್ ಉಪಾಧ್ಯಕ್ಷೆ ಸಿ ಸೌಭಾಗ್ಯ ಹೇಳಿದರು. ನಗರದ ಸರ್ಕಾರಿ ಬಾಲಕಿಯರ ಪ್ರೌಢಶಾಲಾ ಆವರಣದಲ್ಲಿ ಭಾರತ ಜ್ಞಾನ ವಿಜ್ಞಾನ ಸಮಿತಿ, ಜೀವನ್ಮುಖಿ ಮಹಿಳಾ ಸಾಂಸ್ಕೃತಿಕ ಮತ್ತು ಸಮಾಜ ಸೇವಾ ಸಮಿತಿ ಮತ್ತು ಶಾಲೆಯ ಹಳೆಯ ವಿದ್ಯಾರ್ಥಿಗಳ ಸಂಘ ಹಾಗೂ ಸಾಲು ಮರದ ತಿಮ್ಮಕ್ಕ ಇಕೋ ಕ್ಲಬ್ ಹಾಗೂ ಪ್ರೌಢಶಾಲಾ ಸಂಯುಕ್ತ ಆಶ್ರಯದಲ್ಲಿ ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಮಕ್ಕಳಲ್ಲಿ ವೈಜ್ಞಾನಿಕ ಮನೋವೃತ್ತಿ ಏಕೆ? ಹೇಗೆ? ಕುರಿತಂತೆ ವಿಚಾರ ಮಂಡಿಸಿ ಮಕ್ಕಳೊಂದಿಗೆ ಸಂವಾದ ನಡೆಸಿದರು ಹಾಗೂ ರಸಪ್ರಶ್ನೆಯ ಮೂಲಕ ಮಕ್ಕಳಲ್ಲಿನ ಹಲವು ಪ್ರಶ್ನೆಗಳಿಗೆ ಕುತೂಹಲವನ್ನು ಸಹ ಪರಿಹಾರ ಮಾಡಿದರಲ್ಲದೆ ತಮ್ಮ ವತಿಯಿಂದ ಮಕ್ಕಳಿಗೆ ಕಿರುಕಾಣಿಕೆ ನೀಡಿ ಪ್ರೋತ್ಸಾಹಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಬಾಲಕಿಯರ ಪ್ರೌಢಶಾಲೆ ಉಪ ಪ್ರಾಂಶುಪಾಲ ಜಗದೀಶ್ ಹಿರೇಮಠ್, ವಿಜ್ಞಾನದಲ್ಲಿ ನಾವು ಸಾಕಷ್ಟು ಮುಂದುವರೆದಿದ್ದೇವೆ, ವೈಜ್ಞಾನಿಕವಾಗಿ ನಮ್ಮ ಚಿಂತನೆಗಳು ಇರಬೇಕು. ಇಂತಹ ಕಾರ್ಯಕ್ರಮಗಳ ಮೂಲಕ ಹಲವು ಶಂಕೆಗಳನ್ನು ಸಹ ನಿವಾರಣೆ ಮಾಡಿಕೊಳ್ಳಲು ಸಹಕಾರಿಯಾಗುತ್ತದೆ. ವೈಜ್ಞಾನಿಕ ಚಿಂತನೆಗಳನ್ನು ಮಕ್ಕಳಲ್ಲಿ ನಾವು ಮೂಡಿಸಿದಾಗ ಮೂಢನಂಬಿಕೆಗಳ ತಡೆಗೆ ಸಾಧ್ಯವಾಗುತ್ತದೆ. ಸಮಿತಿಯು ನಮ್ಮ ಶಾಲೆಯಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುವುದು ಮಕ್ಕಳಿಗೆ ಒಂದು ಉಪಯುಕ್ತ ಕಾರ್ಯಕ್ರಮವಾಗಿದೆ ಎಂದರು. ಬೇಲೂರಿನ ಬಿಜಿವಿಎಸ್ ತಾಲೂಕು ಅಧ್ಯಕ್ಷ ಆಂಥೋನಿ ವಿಜ್ಞಾನಿಗಳು ಸಂಶೋಧನೆ, ಸಾಧನೆ ಮತ್ತು ಅವರುಗಳ ಕೊಡುಗೆಯ ಬಗ್ಗೆ ವಿವರಿಸಿದರು. ಸರ್ಕಾರಿ ಬಾಲಕಿಯರ ಪ್ರೌಢಶಾಲೆಯ ಹಳೆಯ ವಿದ್ಯಾರ್ಥಿಗಳ ಸಂಘದ ಅಧ್ಯಕ್ಷೆ ಹಾಗೂ ಸರ್ಕಾರಿ ನೌಕರರ ಸಂಘದ ನಿರ್ದೇಶಕಿ ಕಮಲಾ ಎಪಿ, ಮಕ್ಕಳಲ್ಲಿ ವೈಜ್ಞಾನಿಕ ಜಾಗೃತಿ ಮೂಡಿಸುವ ಇಂತಹ ಕಾರ್ಯಕ್ರಮಗಳು ಬಹಳ ಅಗತ್ಯ. ಕೆಲವು ಮೂಢನಂಬಿಕೆಗಳಿಂದ ಹೊರತರಲು ಮಕ್ಕಳಿಗೆ ನಾವು ಜಾಗೃತಿ ಮೂಡಿಸಿದಾಗ ಪೋಷಕರಲ್ಲಿ ಅದು ಸಾಕಷ್ಟು ಪರಿಣಾಮ ಬೀರುತ್ತದೆ ಎಂದು ಅವರು ಹೇಳಿದರು. ಕಾರ್ಯಕರ್ತರಿಗೆ ಹಳೆ ವಿದ್ಯಾರ್ಥಿಗಳ ಸಂಘದ ಕಾರ್ಯದರ್ಶಿ ವನಿತಾ, ಸದಸ್ಯರಾದ ಉಮಾ, ಜಗದೀಶ್ ಕೆ ಹಿರೇಮಠ್, ಬಿಜೆವಿಎಸ್ ಜಿಲ್ಲಾ ಸಮಿತಿ ಸದಸ್ಯ ಮಮತಾರಾಣಿ.
Zeros, 94,608.
ಬೆಳಕಿನ ವೇಗ ಅಷ್ಟಿರಬೇಕು ಅಂತ. ಅಂದರೆ ಬೆಳಕಿನ ವೇಗ ಎಷ್ಟು ಒಂದು ಸೆಕೆಂಡಿಗೆ? 3 lakh kilometers per second ಅಲ್ವಾ? ಅಷ್ಟು ಸೊನ್ನೆ ಇರುವಂಥ ಫಾಸ್ಟ್ನೆಸ್ಸಲ್ಲಿ ಬೆಳಕಿನ ವೇಗ ಇರುವಂಥ ಒಂದು ಗ್ಯಾಲಕ್ಸಿನಲ್ಲಿ ನಾವಿದ್ದೀವಿ. ಯಾಕೆ ನೀವು ಇದನ್ನು ಮನೆಯಲ್ಲಿ ಅಥವಾ ಕ್ಲಾಸಲ್ಲಿ ಫ್ರೀ ಇದ್ದಾಗ ಇಬ್ಬರು ಮೂರು ಜನ ಎಲ್ಲ ಕೂಡಿ ಅದನ್ನು ಹಾಕಿ ನೋಡಿ. 94,608. ಅದು ಭಾಳ ಸರಳವಾಗಿ ಹೇಳೋದು ಅಂದರೆ
ನಾನೆಲ್ಲರೂ ಟ್ರೈನ್ ಅದರ ಒಂದು ಸೈಡ್ ಮಾತ್ರ ನಾನು ಬಳಸ್ತೀನಿ. ಇದು ನಾನು ಸಣ್ಣ ಒಂದು ಕಿರು ಕಾಣಿಕೆ ಪರಿಸರಕ್ಕೆ, ಅದನ್ನು ನೀವು ಮಾಡಬೇಕು. ಓಕೆ ಮಕ್ಕಳೇ, ಹಾಗಿದ್ಮೇಲೆ ವಿಷಯಕ್ಕೆ ಬರೋಣ. ವಿಜ್ಞಾನ ಅಂತಂದ್ರೇನು? ಏನು ವಿಜ್ಞಾನ ಅಂತಂದ್ರೆ? ಸೈನ್ಸ್. ಸೈನ್ಸ್ ವಿಜ್ಞಾನ ಅಂದ್ರೇನು? ತುಂಬಾ ಹೇಳ್ತಾರೆ. ಅದು what is science ಅಂತ ಹೇಳಿದಾಗ ಇದೊಂದು ಅದ್ಭುತವಾದಂಥದ್ದು. ಈಗ ಅಂತೋಣಿ ಅವ್ರು ಹೇಳಿದಾಗ ನಿಮಗೆ ಅದ್ಭುತ ಅನ್ನಿಸ್ತಾ ಅದು. ನಿಮ್ಮಂದ ಮುಂದೆ ನಿಮ್ಮಲ್ಲಿ ಯಾರೋ ವಿಜ್ಞಾನಿಗಳಾಗ್ಬೋದು, ಯಾರೋ ಏನೇನೋ ಆಗ್ಬೋದು. ಹಾಗೇನೆ ಇದು ಗಮನಿಸ್ತಾ ಹೋಗ್ಬೇಕು ನಾವು ವಿಜ್ಞಾನ ಅಂತ ಹೇಳಿದ್ರೆ. ಹಾಗೇನೆ ಕಂಪೇರಿಂಗ್. ಚಂದ್ರರ ನಡುವೆ ಸೂರ್ಯ ಚಂದ್ರರ ನಡುವೆ ನಮ್ಮ ಭೂಮಿ ಅಡ್ಡ ಬಂದಾಗ, ನಮ್ಮ ಭೂಮಿ ಅಡ್ಡ ಬಂದಾಗ, ಸೂರ್ಯ ಚಂದ್ರರ ನಡುವೆ ಸೂರ್ಯ ಚಂದ್ರರ ನಡುವೆ ನಮ್ಮ ಭೂಮಿ ಅಡ್ಡ ಬಂದಾಗ, ನಮ್ಮ ಭೂಮಿ ಅಡ್ಡ ಬಂದಾಗ, ಅದೇ ಕಾಣೋ ಚಂದ್ರ ಗ್ರಹಣ, ಅದೇ ಕಾಣೋ ಚಂದ್ರ ಗ್ರಹಣ, ಚಲನೆಯು ಎಲ್ಲೆಲ್ಲೋ ಅಣ್ಣ, ಚಲನೆಯು ಎಲ್ಲೆಲ್ಲೋ ಅಣ್ಣ, ಈ ಚಲನೆಯೇ ವಿಶ್ವದ ಸತ್ಯ ಕಾಣಣ್ಣ, ಚಲನೆಯೇ ವಿಶ್ವದ ಸತ್ಯ ಕಾಣಣ್ಣ, ಚಲನೆಯು ಎಲ್ಲೆಲ್ಲೋ ಅಣ್ಣ, ಚಲನೆಯು ಎಲ್ಲೆಲ್ಲೋ ಅಣ್ಣ. ಚಂದ್ರಗ್ರಹಣ ಯಾವ ದಿವಸ ಸಂಭವಿಸುತ್ತೆ? ಇಲ್ಲ ದುರಂತದ ಪ್ರಭಾವ ಇವತ್ತಿಗೂ ಕೂಡ ಅಲ್ಲಿ ಹುಟ್ಟುವ ಮಕ್ಕಳು ಅಂಗವಿಕಲರಾಗಿ ಹುಟ್ಟುತ್ತಾ ಇದ್ದಾರೆ. ಒಂದು ಸಣ್ಣ ವಿಜ್ಞಾನದ ಅಥವಾ ವೈಜ್ಞಾನಿಕ ಮನೋಭಾವ ಇದ್ದಿದ್ರೆ ಅವತ್ತು ಏನು 10,000 ಗಟ್ಟಲೆ ಜನ ಸತ್ತೋದ್ರು ಸಾಯ್ತಿರ್ಲಿಲ್ಲ. ಏನು ಅದು ಅಂತ ಹೇಳಿದ್ರೆ, ಗಾಳಿ ಬೀಸುವ ವಿರುದ್ಧ ದಿಕ್ಕಿಗೆ ಜನ ಹೋಗ್ಬೇಕಾಗಿತ್ತು. ಇಷ್ಟೇ ಮಾಡ್ಬೇಕಾಗಿದ್ದಿದ್ದವರು ಹೀಗೆ ಓಡ್ತಾ ಇದ್ರು, ಅದ್ ಬಿಟ್ಬಿಟ್ಟು ಹೀಗೆ ಓಡ್ಬೇಕಾಗಿತ್ತು. ಅದೊಂದು ಸಣ್ಣ ಅಂಶ ಅಲ್ವಾ ಮಕ್ಕಳ? ಹಿಂಗ್ ಹೋಗ್ಬೇಡ, ಹಿಂಗ್ ಹೋಗು. ಇದನ್ನ ವಿಜ್ಞಾನಿಗಳೆಲ್ಲ ಸೇರಿ ಚರ್ಚೆ ಮಾಡಿ, ಇಲ್ಲ ವೈಜ್ಞಾನಿಕ ಮನೋಭಾವ ಮತ್ತೆ ವಿಜ್ಞಾನವನ್ನ ಜನರ ಬಳಿಗೆ ತಗೊಂಡು ಹೋಗ್ಬೇಕು ಅಂತ ಹೊರಟರು ಇಡೀ ಭಾರತದ ಎಲ್ಲ ವಿಜ್ಞಾನಿಗಳು. ಅವಾಗ ಜಾಥಾ ಹೊರಟರು ಅವರು. ಆದರೆ ನೀರಿಳಿಯದ ಗಂಟಲೋಳ್ ಕಡುಬು ತುರುಕಿದಂತಾಯಿತು ಅನ್ನೋ ಹಾಗೆ ಜನಗಳು ನಮ್ಮ ದೇಶದಲ್ಲಿ 40 ವರ್ಷದ ಹಿಂದೆ ಮಾತನ್ನ ಹೇಳ್ತಾರೆ, ಅನಕ್ಷರಸ್ಥರಾಗಿದ್ರು. ಅವಾಗಲೇ ಹುಟ್ಕೊಳ್ತು ಸಾಕ್ಷರತಾ ಆಂದೋಲನ. ಇಲ್ಲಿ ಪಾಲ್ಗೊಂಡಂತ ಹರಿಪ್ರಸಾದ್, ನಾನು ಮತ್ತೆ ಅರಸೀಕೆರೆ ತುಂಬ ನನಗೆ ತುಂಬ ಇದು ಹತ್ತಿರ. ಲಕ್ಷ ಲಕ್ಷ ಜನಕ್ಕೆ ಪಾಠ ಹೇಳ್ಕೊಡ್ಲಿಕ್ಕೆ ಶುರು ಮಾಡಿದ್ರು, ಕಲಿಕೆಯನ್ನ ಮಾಡಿದ್ರು. ವಿಜ್ಞಾನ ನಾವು ಹೇಳಿದ ವಿಷಯ, ಈಗ ನಾನು ಫ್ರೆಂಚಲ್ಲಿ ಮಾತಾಡಿದ್ರೆ ನಿಮ್ಗೆ ಅರ್ಥ ಆಗುತ್ತಾ? ಇಲ್ಲ ಅಲ್ವಾ ಮಕ್ಕಳ? ಹಾಗಾಗಿ ಫಸ್ಟ್ ಅಕ್ಷರ ಬರಬೇಕು. ಅಲ್ಲಿ ಆಂಧ್ರ ವಿಜ್ಞಾನ ಮಂಚ್, ಹೀಗೆ ಎಲ್ಲ ರಾಜ್ಯಗಳಲ್ಲಿ ಹುಟ್ಕೊಳ್ತು. ಅವಾಗ ನಾವೆಲ್ಲರೂ ಕೂಡ ಪ್ರಾಥಮಿಕ ಶಿಕ್ಷಣ, ಪರಿಸರ, ಮಹಿಳೆ, ಮತ್ತೆ ಮಕ್ಕಳಲ್ಲಿ ಜನರಲ್ಲಿ ವೈಜ್ಞಾನಿಕ ಮನೋಭಾವ ಮೂಡಿಸ್ಬೇಕು ಅಂತ ಹೇಳಿ ಮಕ್ಕಳಲ್ಲಿ ಸರ್ ಮಾತಾಡ್ತಾ ಒಂದು ಹೇಳಿದ್ರು, ನಿಮ್ಮನ್ನೇ ಆಯ್ಕೆ ಮಾಡ್ಕೊಳ್ತೀವಿ ಅಂತ ಹೇಳಿ. ಯಾಕೆ ನಿಮ್ಮನ್ನ ಆಯ್ಕೆ ಮಾಡ್ಕೊಳ್ತೀವಿ ಅಂತ ಹೇಳಿದ್ರೆ, ಎಷ್ಟು ಜನ ಸ್ಲೇಟಲ್ಲಿ ಬರ್ತಿದ್ದೀರಾ ಕೈ ಎತ್ತಿ?
ಅಷ್ಟೇ. ಇದನ್ನ ಹೇಳಿರೋದು ಸ್ಟೀಫನ್ ಹಾಕಿನ್ಸ್. ಸ್ಟೀಫನ್ ಹಾಕಿನ್ಸು ಮೊನ್ನೆ 10 ವರ್ಷದ ಈ ಕಡೆ ಸತ್ತೋಗಿದ್ದು. ಸ್ಟೀಫನ್ ಹಾಕಿನ್ಸ್ ಒಬ್ಬ ಮಹಾನ್ ಫಿಸಿಸಿಸ್ಟು. ಅವರು ಈ ಭೂಮಿಯಲ್ಲಿ ಡಾಕ್ಟರ್ಗಳು ಏನಂತ ಹೇಳಿದ್ರು ಗೊತ್ತಾ ಅವರಿಗೆ? "He is fooling death" ಅಂತ. ಅವರಿಗೆ ಡಾಕ್ಟ್ರ್ ಹೇಳಿದ್ರಂತೆ, ಇನ್ನೂ ಇವರು ಒಂದು ವರ್ಷನೇ ಉಳಿಯೋದು ಅಂತ. ಆದರೆ ಎಷ್ಟು ವರ್ಷ ಇದ್ರು?